ಒಮ್ಮೆ ಕಾಡಿನ ಸಮೀಪದ ನದಿಯ ತೀರದಲ್ಲಿ ಒಂಟೆ ಮತ್ತು ನರಿ ವಾಸಿಸುತ್ತಿದ್ದವು. ಅವೆರಡೂ ಒಟ್ಟಿಗೆ ಆಹಾರಕ್ಕಾಗಿ ಹೋಗುತ್ತಿದ್ದವು. ಒಂದು ದಿನ ನರಿ ಹೇಳಿತು, "ನದಿಯ ಆಪಾರದಲ್ಲಿ ಹಸಿರು ಬೆಳೆಗಳು, ತಿನ್ನೋಣ ಬಾ." ಒಂಟೆ ಒಪ್ಪಿತು. ಆದರೆ ನದಿಯನ್ನು ದಾಟಲು ನರಿ ಈಜಲು ಬಲ್ಲದು, ಒಂಟೆಗೆ ಅದು ಕಷ್ಟ. ಆದ್ದರಿಂದ ಒಂಟೆ ತನ್ನ ಬೆನ್ನ ಮೇಲೆ ನರಿಯನ್ನು ಕೂರಿಸಿಕೊಂಡು ನದಿಯನ್ನು ದಾಟಿತು. ಅವರು ನದಿಯ ಆಪಾರಕ್ಕೆ ಬಂದು ರೈತನ ಹೊಲಕ್ಕೆ ಹೋದರು. ಅಲ್ಲಿ ಒಂಟೆ ಶಾಂತವಾಗಿ ಬೆಳೆಗಳನ್ನು ತಿನ್ನುತ್ತಿತ್ತು. ಆದರೆ ನರಿ ಕುತಂತ್ರಿ. ಅದು ತಿನ್ನ ನಂತರ ಜೋರಾಗಿ ಹಾಡು ಆರಂಭಿಸಿತು. ರೈತ ಎಚ್ಚರಗೊಂಡು ಬಂದು ಕಲ್ಲುಗಳನ್ನು ಎಸೆದ. ನರಿ ಬೇಗ ಓಡಿ ನದಿಯತ್ತ ಓಡಿತು. ಆದರೆ ಬಡ ಒಂಟೆಗೆ ಹೊಡೆತ ಬಿದ್ದು ಅದು ನಿಧಾನವಾಗಿ ನದಿಯತ್ತ ಹೋದಿತು. ನದಿಯ ಬಳಿಗೆ ಬಂದಾಗ ನರಿ ಹೇಳಿತು, "ಮತ್ತೆ ನನ್ನನ್ನು ಬೆನ್ನ ಮೇಲೆ ಕೂರಿಸು, ನಾವು ನದಿಯನ್ನು ದಾಟೋಣ." ಒಂಟೆ ಯೋಚಿಸಿತು, "ಈ ನರಿಯ ಕುತಂತ್ರದಿಂದ ನನಗೆ ತೊಂದರೆಯಾಯಿತು. ಈಗ ಅದಕ್ಕೆ ಪಾಠ ಕೊಡಬೇಕು." ಅದು ಮೌನವಾಗಿ ನರಿಯನ್ನು ಕೂರಿಸಿಕೊಂಡು ನದಿಯ ಮಧ್ಯಕ್ಕೆ ತಲುಪಿದಾಗ ಹಠಾತ್ ನಗತೊಡಗಿ ಜೋರಾಗಿ ತೂಗುತ್ತಾ ನದಿಯಲ್ಲಿ ಮಗುಚಿತು. ನರಿ ತಡಕಾಡಿತು. ಬಡ ನರಿ ಕಷ್ಟಪಟ್ಟು ಪಾರಾಯಿತು.
Those who harm others will one day face the same.
ಅದಾದ ನಂತರ ನರಿ ಅರಿತುಕೊಂಡಿತು, ಇತರರಿಗೆ ಹಾನಿ ಮಾಡಿದರೆ ಅದರ ಫಲ ಅಂತಿಮವಾಗಿ ನಮಗೆ ತಾನೇ ಬರುತ್ತದೆ.
Those who harm others will one day face the same.
ನೀತಿ: ಇತರರಿಗೆ ಹಾನಿ ಮಾಡಿದರೆ ಅದರ ಫಲ ಅಂತಿಮವಾಗಿ ನಮಗೆ ತಾನೇ ಬರುತ್ತದೆ.
Those who harm others will one day face the same. Those who harm others will one day face the same.